Hi friends, welcome back to my channel. ಇವತ್ತು ನಾವು ಹಣ್ಣುಹುರುಳಿಕಾಯಿ ಸಾರು ಮಾಡೋಣ. ತುಂಬ ಟೇಸ್ಟಿಯಾಗಿರ್ತದೆ, ಮುದ್ದೆಗಂತೂ ಸೂಪರಾಗಿರ್ತದೆ. ಬನ್ನಿ ಈ ಹಣ್ಣುಹುರುಳಿಕಾಯಿ ಸಾರನ್ನ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಈ ರೀತಿ ಮಾಡಿಕೊಡಿ, ದೊಡ್ಡವರು ಚಿಕ್ಕವರು ಸಹ ಇಷ್ಟಪಟ್ಟು ತಿಂತಾರೆ. ಮೊದಲ್ ಮೊದಲಿಗೆ ಈ ಹಣ್ಣುಹುರುಳಿಕಾಯಿ ಸಾರು ಮಾಡೋದಕ್ಕೆ ಹಣ್ಣುಹುರುಳಿಕಾಯಿನ ಈ ರೀತಿಯಾಗಿ ಬಿಡಿಸ್ಕೊಬೇಕು. ಕೊತ್ತಂಬರಿ, ಒಂದು ನಾಲ್ಕು ಟೊಮಾಟೊ, ಒಂದು ಈರುಳ್ಳಿ, ಮಸಾಲೆ ರುಬ್ಬೋದಕ್ಕೆ ಒಂದು ಸ್ಪೂ ಒಂದು ಅರ್ಧ ಇಂಚು ಶುಂಠಿ, ಒಂದು ಬೆಳ್ಳುಳ್ಳಿ ಗಡ್ಡೆ, ಸ್ವಲ್ಪ ಕೊಬ್ಬರಿ, ಇಷ್ಟನ್ನು ಹಾಕಿ ಮಿಕ್ಸಿಯಲ್ಲಿ ಸ್ವಲ್ಪ ಕೊತ್ತಂಬರಿ ಇಷ್ಟನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಬೇಕು. ಬೇಕಂದರೆ ನಿಮಗೆ ಗಸಗಸೆನೂ ಸಹ ಆಡ್ಕೊಬೋದು. ನಾನಿಲ್ಲಿ ಯಾವುದೂ ಆ್ಯಡ್ ಮಾಡ್ಕೊಂಡಿಲ್ಲ. ನೋಡಿ, ಇವಾಗ ಇಷ್ಟನ್ನು ಮಿಕ್ಸಿಲಿ ಹಾಕ್ಕೊಂಡು ರುಬ್ಕೊಂಬರೋಣ. ತುಂಬ ನುಣ್ಣಕ್ಕೆ ರುಬ್ಕೊಬೇಕು, ಆವಾಗ ಸಾರು ರುಚಿಕರವಾಗಿ ಬರೋದು. ಮಸಾಲೆ ಮಸಾಲೆ ಇರಬಾರ್ದು. ಸ್ವಲ್ಪ ನೈಸಾಗೆ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಚೆನ್ನಾಗಿ ನೈಸ್ ಆಗಬೇಕು, ಫೈನಾಗಿ ಪೇಸ್ಟ್ ಆಗಿರಬೇಕು. ಈಗ ಒಗ್ಗರಣೆ ಹಾಕೋದಕ್ಕೆ ಒಂದು ಕಡಾಯಿ ಇಟ್ಕೊಳ್ಳಿ ಅಥವಾ ಕುಕ್ಕರ್ ಆದರೂ ಇಟ್ಕೊಳ್ಳಿ. ಕುಕ್ಕರಲ್ಲಿ ಹಾಕಂದ್ರೆ ವಿಸಿಲ್ ಹಾಕಬೇಕು, ಇಲ್ಲ ಕಡಾಯಲ್ಲಿ ಇಟ್ಕೊಬೇಕಂದ್ರೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಬೇಕು. ಈ ರೀತಿ ಒಂದು ಕಡಾಯಿ ಇಟ್ಕೊಳ್ಳಿ. ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಸ್ವಲ್ಪ ದಪ್ಪ ಇರೋ ಪಾತ್ರೆನ ಇಟ್ಕೊಬೇಕು. ಪಾತ್ರೆಯಲ್ಲಿ ಮಾಡೋಂಗಿದ್ರೆ ತೆಳು ಪಾತ್ರೆನ ಇಟ್ಕೊಬಾರ್ದು. ನೋಡಿ, ಇವಾಗ ಈ ರೀತಿ ಚೆನ್ನಾಗಿ ಪಾತ್ರೆನೂ ಸಹ ಬಿಸಿಯಾಗಿದೆ. ಈ ರೀತಿ ಇವಾಗ ಬಿಸಿ ಆದಮೇಲೆ ಪಾತ್ರೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಳೋಣ. ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳೋಣ. ನಿಮ್ಮ ಮನೇಲಿ ಯಾವ ಅಡುಗೆ ಎಣ್ಣೆ ಇರ್ತದೋ ಆ ಅಡುಗೆ ಎಣ್ಣೆನ ಸೇರಿಸ್ಕೊಬೋದು. ಇಲ್ಲಿ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ವಲ್ಲ, ಸಣ್ಣದಾಗಿರೋ ಒಂದು ಈರುಳ್ಳಿ ಆದರೆ ಸಾಕು, ಜಾಸ್ತಿ ಈರುಳ್ಳಿ ಹಾಕೊಬಾರ್ದು, ಇದಕ್ಕೆ ಟೇಸ್ಟಿಯಾಗಿ ಬರೋದಿಲ್ಲ ಸಾರು. ಒಂದು ಚಿಕ್ಕ ಈರುಳ್ಳಿನ ಕಟ್ ಮಾಡ್ಕೊಳ್ಳಿ ಸಾಕು ಒಗ್ಗರಣೆಗೆ. ಈ ಹಣ್ಣು ಹುರುಳಿಕಾಯಿಗೆ ಜಾಸ್ತಿ ಈರುಳ್ಳಿ ಹಾಕೊಂಡ್ಬಿಟ್ರೆ ಸ್ವಲ್ಪ ಸಿಹಿ ಸಿಹಿ ಥರ ಆಗೋಗುತ್ತೆ ಸಾರು. ಅದಕ್ಕೋಸ್ಕರ ಸ್ವಲ್ಪ ಈರುಳ್ಳಿನ ಸೇರಿಸ್ಕೊಂಡು ಒಂದು ಚಿಕ್ಕ ಈರುಳ್ಳಿನ ಕಟ್ ಮಾಡಿಕೊಂಡು ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆಗಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಗೋಲ್ಡನ್ ಕಲರ್ ಬರೋವರೆಗೂ ಈರುಳ್ಳಿನೆಲ್ಲ ಫ್ರೈ ಮಾಡ್ಕೊಳ್ಳಿ. ಕುಕ್ಕರಲ್ಲಿ ಮಾಡಬೇಕಂದ್ರೂ ಅಷ್ಟೇ, ಎಲ್ಲ ಪದಾರ್ಥ ಚೆನ್ನಾಗಿ ಫ್ರೈ ಮಾಡಿಕೊಂಡೇ ಮಾಡ್ಕೊಬೇಕು, ಆವಾಗ ಟೇಸ್ಟಿಯಾಗಿ ಬರೋದು.
ನೋಡಿ, ಇವಾಗ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಆಲ್ಮೋಸ್ಟ್ ಎಲ್ಲರೂ ಕುಕ್ಕರಲ್ಲೇ ಮಾಡ್ತಾರೆ ಇವಾಗ ಈಗಿನ ಕಾಲದಲ್ಲಿ ಎಲ್ಲರೂ. ನಾನಿಲ್ಲಿ ಪಾತ್ರೆಯಲ್ಲೇ ಮಾಡ್ಕೊತಾ ಇದ್ದೀನಿ. ಕುಕ್ಕರಲ್ಲಿ ಮಾಡಬೇಕಂದ್ರೂ ಸೇಮ್ ಇದೇ ವಿಧಾನ. ಇಲ್ಲಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊತೀವಿ. ಅಲ್ಲಿ ಕುಕ್ಕರ್ನ ಪ್ಲೇಟ್ನ ಕ್ಲೋಸ್ ಮಾಡಿ ಮೂರು ವಿಸಿಲ್ ಬರ್ಸ್ಕೊತಾರೆ ಅಷ್ಟೆ. ನೋಡಿ, ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳೋಣ. ಈಗ ಟೊಮಾಟೊ ಸೇರಿಸ್ಕೊಳ್ಳೋಣ. ಉಪ್ಪನ್ನ ಸೇರಿಸ್ಕೊಂಡ್ವಲ್ಲ, ಟೊಮಾಟೊನೂ ಸಹ ಸೇರಿಸ್ಕೊಂಬಿಡೋಣ. ಯಾಕಂದರೆ ಈ ಟೊಮೊಟೊಗೆ ಉಪ್ಪನ್ನ ಸೇರಿಸ್ಕೊಂಡ್ರೆ ಚೆನ್ನಾಗಿ ಟೊಮೊಟೊ ಎಲ್ಲ ಬೇಯುತ್ತೆ. ಒಂದು ಸ್ವಲ್ಪ ಚೆನ್ನಾಗಿ ಟೊಮೊಟೊ ಬೇಯಂದರೆ ರುಚಿಯಾಗಿ ಬರೋದು. ಹಾಗಂತ ಮಿಕ್ಸಿಗೆ ಹಾಕೊಂಬಿಡಿ ಟೊಮೊಟೊನ, ಎಲ್ಲದಕ್ಕೂ ಮಿಕ್ಸಿಗೆ ಹಾಕೊಬಾರ್ದು. ಕೆಲವೊಂದನ್ನ ಇದೇ ರೀತಿಯಲ್ಲಿ ಮಾಡಬೇಕಾಗುತ್ತೆ. ಸಾಂಬಾರನ್ನ ಕಟ್ ಮಾಡಿಕೊಂಡೇ ಸೇರಿಸ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ಇವಾಗ ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯಕ್ಕೆ ಬಿಡಬೇಕು ಒಂದು ಐದು ನಿಮಿಷ ಕಾಲ ಹೈ ಫ್ಲೇಮಲ್ಲೇ ಇಟ್ಕೊಂಡು. ನೋಡಿ, ಈರುಳ್ಳಿನೂ ಚೆನ್ನಾಗಿ ಫ್ರೈ ಆಗಿದೆ ಅದ್ರ ಜೊತೆಗೂ ಸಹ. ಈ ರೀತಿಯಾಗಿ ಚೆನ್ನಾಗಿ ಟೊಮೊಟೊನು ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಟೊಮೊಟೊ ಎಲ್ಲ ಕರಗಿಬಿಡಬೇಕು. ಈ ರೀತಿಯಾಗಿ ಸ್ವಲ್ಪ ಟೊಮೊಟೊಗೆ ತಿರುಗಿಸ್ಕೊಡ್ಬೇಕು. ನೋಡಿ, ಇವಾಗ ಕಾಳೆಲ್ಲ ಸುಳ್ಕೊಂಡಿದ್ದೀವಲ್ಲ, ಎಷ್ಟು ಪ್ರಮಾಣದಲ್ಲಿ ಕಾಳುಗಳು ಬೇಕೋ ಅಷ್ಟು ಪ್ರಮಾಣದಲ್ಲಿ ಕಾಳನ್ನ ಸೇರಿಸ್ಕೊಳ್ಳಿ. ನಲ್ಲಿ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಕಾಳನ್ನ ಸೇರಿಸ್ಕೊಂಡಿದ್ದೀನಿ. ಅರ್ಧ ಕೆ ಜಿಯಷ್ಟು ಹಣ್ಣುಳಿಕಾಯಿನ ಬಿಡಿಸ್ಕೊಂಡಿದ್ದೆ. ಸ್ವಲ್ಪ ಬಿಡಿಸ್ಕೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ತಗೊಂಡಿದ್ದೆ. ಅದನ್ನು ಈ ರೀತಿಯಾಗಿ ಒಗ್ಗರಣೆಯಲ್ಲೇ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಕೊತ್ತಂಬರಿನೂ ಸಹ ಸೇರಿಸ್ಕೊಂಡಿದ್ದೀನಿ. ಕೆಲವೊಂದು ಪದಾರ್ಥಕ್ಕೆ ಕೊತ್ತಂಬರಿನ ಒಗ್ಗರಣೆಯಲ್ಲಿ ಹಾಕೊಂಡ್ಬಿಡ್ಬೇಕು ಕೆಲವೊಂದು ಅಡುಗೆಗೆ, ಆಮೇಲಕ್ಕೆಲ್ಲ ಹಾಕೊಳಂಗಿಲ್ಲ. ಈ ರೀತಿ ಒಗ್ಗರಣೆಯಲ್ಲಿ ಹಾಕ್ಕೊಂಡ್ರೆ ಎಲ್ಲ ಪದಾರ್ಥದ ರುಚಿ ಬರ್ತದೆ. ಇಲ್ಲಿ ನೋಡಿ, ಈ ರೀತಿ ಈಗ ಒಂದೆರಡು ನಿಮಿಷ ಕಾಲ ಒಗ್ಗರಣೆಯಲ್ಲೇ ಆ ಕಾಳೆಲ್ಲ ಮೆತ್ತಗಾಗುವವರೆಗೂ ಸ್ವಲ್ಪ ಒಗ್ಗರಣೆಯಲ್ಲೇ ಬೇಯಿಸ್ಕೊಂಡ್ರೆ ಆ ಕಾಳೆಲ್ಲ ಬೇಗ ಬೆಂದೋಗುತ್ತೆ. ಕುಕ್ಕರಲ್ಲಿ ಹಾಕೋ ಅವಶ್ಯಕತೆಯೇ ಇರಲ್ಲ. ನೋಡಿ, ಈ ರೀತಿ ಪಾತ್ರೆಯಲ್ಲಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗುತ್ತೆ ನಿಜವಾಗ್ಲೂ. ನೋಡಿ, ಇವಾಗ ಎಣ್ಣೆಯಲ್ಲೇ ಆ ಕಾಳೆಲ್ಲ ಸ್ವಲ್ಪ ಒಂದು ಐದು ನಿಮಿಷ ಕಾಲ ಬೇಯ್ತಾ ಇದೆ ನೋಡಿ. ಆಗ ಬೇಗ ಆಗೋಗುತ್ತೆ ಈ ಸಾರು.
ಈಗ ನೋಡಿ, ಒಂದು ಐದು ನಿಮಿಷ ಕಾಲ ಚೆನ್ನಾಗಿ ಬೇಯಿಸಿದ್ವಲ್ಲ, ಈಗ ಮಿಕ್ಸಿಯಲ್ಲಿ ರುಬ್ಕೊಂಡಿದ್ವಿ ಕೊಬ್ಬರಿ, ಬೆಳ್ಳುಳ್ಳಿ, ಒಂದು ಗಡ್ಡೆ, ಒಂದು ಅರ್ಧ ಇಂಚು ಶುಂಠಿ, ಒಂದು ಸ್ವಲ್ಪ ಕೊತ್ತಂಬರಿ, ಇಷ್ಟನ್ನು ಹಾಕಿ ಚೆನ್ನಾಗಿ ರುಬ್ಕೊಂಡಿದ್ವಿ. ಆ ರುಬ್ಬಿರುವಂಥ ಮಸಾಲೆನ ಈ ಒಗ್ಗರಣೆಯಲ್ಲಿ ಹಾಕ್ಕೊಂಡು ಕಾಳೆಲ್ಲ ಬೇಯ್ತಾ ಇತ್ತಲ್ವ, ಅದ್ರ ಜೊತೆಗೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ನಿಮಗೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರನ್ನ ಸೇರಿಸ್ಕೊಬೇಕಾಗುತ್ತದೆ. ನೋಡಿ, ಇವಾಗ ಚೆನ್ನಾಗಿ ಈಗ ಸ್ವಲ್ಪ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಶಿನ ಪುಡಿ, ಎರಡು ಸ್ಪೂನಷ್ಟು ಅಚ್ಕಾರದ ಪುಡಿ. ನೀವೆಷ್ಟು ಖಾರ ತಿಂತೀರೋ ಅಷ್ಟು ಖಾರ. ಒಂದು ಸ್ಪೂನ್ ಬೇಕಂದರೆ ಒಂದು ಸ್ಪೂನ್ ಹಾಕ್ಕೊಳ್ಳಿ, ಎರಡು ಸ್ಪೂನ್ ಬೇಕಂದರೆ ಎರಡು ಸ್ಪೂನಷ್ಟು ಹಾಕ್ಕೊಳ್ಳಿ. ಒಂದು ಅರ್ಧದಿಂದ ಮುಕ್ಕಾಲು ಲೀಟ್ರಷ್ಟು ನೀರನ್ನ ಸೇರಿಸ್ಕೊಂಡು ಬೇಯಿಸ್ಕೊಳ್ಳಿ. ಇವಾಗ ಕಾಳನ್ನೆಲ್ಲ ಬೇಯಬೇಕಲ್ವ, ಕುಕ್ಕರಲ್ಲಿ ಹಾಕಂಗಿದ್ರೆ ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ. ಇಲ್ಲಿ ಪಾತ್ರೆಯಲ್ಲಿ ಮಾಡ್ತಾ ಇರೋ ಕಾರಣಕ್ಕೆ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಳ್ಳಿ, ಬೇಯಬೇಕಲ್ವ ಅದಕ್ಕೋಸ್ಕರ. ನೋಡಿ, ಮುಕ್ಕಾಲರಿಂದ ಒಂದು ಲೀಟ್ರಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀವಿ. ನಿಮ್ಗೆ ಎಷ್ಟು ಗ್ರೇವಿ ಬೇಕೋ ಸಾರು ಅಷ್ಟು ಪ್ರಮಾಣದಲ್ಲಿ ನಾವು ನೀರನ್ನ ಸೇರಿಸ್ಕೊಬೇಕಾಗುತ್ತದೆ. ಜಾಸ್ತಿ ನೀರಾಗೂ ಮಾಡ್ಕೊಬಾರ್ದು, ಟೇಸ್ಟಿಯಾಗಿ ಬರೋದಿಲ್ಲ. ನಿಮ್ಗೆ ಎಷ್ಟು ಹದದಲ್ಲಿ ಬೇಕೋ ಅಷ್ಟು ಹದದಲ್ಲಿ ಕಾಳೆಲ್ಲ ಬೆಂದರೆ ಇನ್ನೂ ಸ್ವಲ್ಪ ನೀರು ಇಂಗುತ್ತೆ, ಅಷ್ಟು ಪ್ರಮಾಣದಲ್ಲಿ ನೀರನ್ನ ಸೇರಿಸ್ಕೊಳ್ಳಿ. ಈ ರೀತಿಯಾಗಿ ಒಂದು ಹತ್ತು ನಿಮಿಷ ಕಾಲ ಹೈ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ಈ ರೀತಿ. ನೋಡಿ, ಇವಾಗ ಒಂದು ಹತ್ತು ನಿಮಿಷ ಕಾಲ ಚೆನ್ನಾಗಿ ಬೇಯ್ತಾ ಬಂದಿತ್ತು. ನೋಡಿ, ಇವಾಗ ನೋಡಿ ಈ ರೀತಿ ಚೆಕ್ ಮಾಡ್ಕೊಬೇಕು. ನೋಡಿ, ಒಂದು ಸ್ವಲ್ಪ ಬೇಯಬೇಕು. ನೋಡಿ, ನೀರು ಎಷ್ಟು ಹಾಕಿದ್ವಿ ನಾವು, ಎಷ್ಟು ಪ್ರಮಾಣದಲ್ಲಿ ಬೆಂದಿದೆ ಅಂತ ನೋಡಿ. ಸೊ ಅದಕ್ಕೆ ನಾನು ಹೇಳಿದ್ದು ಸ್ವಲ್ಪ ದಪ್ಪ ಇರೋ ಪಾತ್ರೆನೇ ಇಟ್ಕೊಬೇಕು ಅಂತ. ಇಲ್ಲ ಕುಕ್ಕರಲ್ಲಿ ಹಾಕಂಗಿದ್ರೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ನಿಮ್ಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ಗ್ರೇವಿನ ಹಾಕ್ಕೊಂಡು ನೀರನ್ನ ಸೇರಿಸ್ಕೊಂಡು ಕುಕ್ಕರ್ ಪ್ಲೇಟ್ನ ಕ್ಲೋಸ್ ಮಾಡ್ಕೊಬೇಕು. ಇಲ್ಲ ನೀವು ಇಲ್ಲೇ ಪಾತ್ರೆಯಲ್ಲಿ ಇದೇ ರೀತಿ ಮಾಡ್ಕೊತೀನಂದರೆ ಪಾತ್ರೆಯಲ್ಲೂ ಸಹ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಂದು ಹತ್ತು ನಿಮಿಷ ಹೆಚ್ಚು ಕಡಿಮೆ ಆಗುತ್ತೆ ಅಷ್ಟೇ. ನೋಡಿ, ಇವಾಗ ರೆಡಿಯಾಗಿದೆ. ನೋಡಿ, ಆಲ್ಮೋಸ್ಟು ಇದು ರುಚಿಕರವಾದ ಹಣ್ಣುಹುರುಳಿಕಾಯಿ ಸಾರು ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಗ್ರೇವಿ, ಸಾರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಆಗಿದೆ ಅಂದರೆ ಎಣ್ಣೆ ಬಿಡ್ತಾ ಬರ್ತದೆ ಮೇಲೆಲ್ಲ, ಆಗಿದೆ ಅಂತ ಅರ್ಥ. ಆ ಎಣ್ಣೆ ಬಿಡ್ತಾ ಬಂದರೆ ಆಗಿದೆ ಅಂತ ಆಲ್ಮೋಸ್ಟ್ ಗೊತ್ತಾಗೋಗುತ್ತೆ ನಿಮಗೆ ಅಡುಗೆ. ನೋಡಿ, ಈ ರೀತಿಯಾಗಿ ರೆಡಿಯಾಗಿದೆ. ನೋಡಿ, ಇವಾಗ ನೋಡಿ, ಈ ರೀತಿಯಾಗಿ ರೆಡಿಯಾಗಿದೆ. ಇದು ಮುದ್ದೆಗಂತೂ ಸೂಪರಾಗಿರ್ತದೆ. ನೋಡಿ, ರುಚಿಕರವಾದ ಹಣ್ಣುಹುರುಳಿಕಾಯಿ ಸಾರು ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.
Time ಇಡುವನು.
ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಒಳ್ಳೊಳ್ಳೆ ರೆಸಿಪಿ ಬರ್ತದೆ. ಮನೆಯಲ್ಲೇ ಅತಿ ಸುಲಭವಾದ ರೆಸಿಪಿನ ರೆಡಿ ಮಾಡ್ಕೊಬೋದು.